ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಬಂದು ಮೊಸಪ್ಪು. ಮೊಸಪ್ಪು ಅನ್ನಕ್ಕೂ ತಿನ್ಬೋದು, ಮುದ್ದೆನೂ ಮಾಡ್ಕೊಂಡು ಮುದ್ದೆಗೂ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾನು ಮಿಕ್ಸ್ ಸೊಪ್ಪು ತೊಗೊಂಡಿದ್ದೀನಿ. ಮಿಕ್ಸ್ ಸಬ್ಸಿಗೆ, ಪಾಲಕ್, ಮೆಂತ್ಯ, ಚಿಲ್ಕರ್ವೆ ಎಲ್ಲ ಮಿಕ್ಸ್ ತೊಗೊಂಡಿದ್ದೀನಿ. ಮತ್ತು ಒಂದು 6ರಿಂದ 7 ಬೆಳ್ಳುಳ್ಳಿ, ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ 3 ತೊಗೊಂಡಿದ್ದೀನಿ, 2 ಟೊಮೊಟೊ ತೊಗೊಂಡಿದ್ದೀನಿ, 2 ಈರುಳ್ಳಿ ತೊಗೊಂಡಿದ್ದೀನಿ, 1 ಗ್ಲಾಸ್ ತೊಗರಿಬೇಳೆ ತೊಗೊಂಡಿದ್ದೀನಿ, ಸಾಂಬಾರು ಪೌಡ್ರು 2 ಸ್ಪೂನ್, ಸಾಸಿವೆ ಮತ್ತು ಕರಿಬೇವು, ಎಣ್ಣೆ ತೊಗೊಂಡಿದ್ದೀನಿ. ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟು ನಾನು ಬೇಳೆನ ತೊಳ್ಕೊಂಡು ನೀರಿಗೆ ಹಾಕ್ಕೊಂಡಿದ್ದೀನಿ. ಬೇಳೆ ತೊಳ್ಕೊಂಡು ನೀರಿಗೆ ಹಾಕ್ಕೊಂಡು ಕುಕ್ಕರ್ಗೆ ಸೊಪ್ಪು ಹಾಕೋತಿದ್ದೀನಿ. ಸೊಪ್ಪು ಹಾಕ್ಕೊಂಡು ಇಟ್ಟಿರೋ ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಎಲ್ಲನೂ ಆ್ಯಡ್ ಮಾಡ್ಕೋತಿದ್ದೀನಿ. ಎಲ್ಲ ಆ್ಯಡ್ ಮಾಡಿಕೊಂಡು ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ನಮಗೆಷ್ಟು ಸಾಂಬಾರು ಬೇಕೋ ಅಷ್ಟು ಅದಕ್ಕೆ ನೀರು ಹಾಕ್ಕೋಬೇಕು. ನೀರು ಹಾಕ್ಕೊಂಡು ಸ್ಟವ್ ಹಚ್ಚಿ ಕುಕ್ಕರ್ ಇಡಬೇಕು. ನಾವೆಲ್ಲ ಹಾಕಿಟ್ಟಿರ್ತೀವಲ್ಲ, ಅದನ್ನು ಇಟ್ಬಿಟ್ಟು ಮುಚ್ಚಳ ಮುಚ್ಚೋದಷ್ಟೆ. ಮೊಸಪ್ಪು ಅಂದರೆ ಡೆಡ್ ಈಸಿ, ತುಂಬ ಈಸಿ ಆಗಿ ಮಾಡುವಂಥ ಸಾಂಬಾರಿದು. ಬೇಗನೂ ಆಗುತ್ತೆ, ಅನ್ನಕ್ಕೆ ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ನಂತರ ಒಂದು 3 ವಿಸಲ್ ಕೂಗಿಸ್ಕೋಬೇಕು. ಕೂಗಿಸ್ಕೊಂಡ ನಂತರ ಅದನ್ನು ಬೇರೆ ಸೊಪ್ಪು ಸೋರ್ಲು ಹಾಕೋಬೇಕು. ಸೋರ್ಲು ಹಾಕೊಂಡಿದ ನಂತರ ಅದು ಆರಿದ ನಂತರ ಜಾರ್ಗೆ ಹಾಕ್ಕೊಂಡು ಅದಕ್ಕೆ ಸಾಂಬಾರು ಪೌಡ್ರು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡಿದ್ದ ಒಂದೇ ಒಂದು ರೌಂಡ್ ಮಿಕ್ಸಿಲಿ ಗ್ರೈಂಡ್ ಮಾಡಬೇಕು. ಒಗ್ಗರಣೆಗೆ ಇಟ್ಕೋಬೇಕು. ಒಗ್ಗರಣೆಗೆ ಸ್ಟವ್ ಹಚ್ಚಿ ಒಂದು ಕುಕ್ಕರ್ ಇಟ್ಟು ಕುಕ್ಕರ್ಗೆ ಎಣ್ಣೆ ಹಾಕಿ ಸಾಸಿವೆ, ಇಂಗು, ಕರಿಬೇವೆಲೆ, ಒಂದು ಒಣ ಮೆಣಸಿನ್ಕಾಯಿ ಹಾಕಬೇಕು. ಫ್ರೈ ಮಾಡಬೇಕು. ಫ್ರೈ ಆಗಿದ ನಂತರ ಸೊಪ್ಪು ಆ್ಯಡ್ ಮಾಡಬೇಕು. ರುಬ್ಬಿಟ್ಕೊಂಡಿರ್ತೀವಲ್ಲ ಅದು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಒಂದೆರಡು ಕುದಿ 3 ಕುದಿ ಕುದಿಬೇಕು. ತೆಂಗಿನಕಾಯಿ ತುರಿನೂ ಆ್ಯಡ್ ಮಾಡ್ಕೋಬೋದು ಬೇಕಾದರೆ. ನಾನು ಯೂಸ್ ಮಾಡಲ್ಲ ತೆಂಗಿನಕಾಯಿ ತುರಿ, ಅದಕ್ಕೆ ನಾನು ಆ್ಯಡ್ ಮಾಡ್ಕೊಂಡಿಲ್ಲ. ಯೂಸ್ ಮಾಡೋರು ಯಾರು ಇದ್ದರೆ ಹಾಕೋಬೋದು. ರೆಡಿ ಆಗಿದೆ. ನಾನು ಅನ್ನಕ್ಕೆ ಮೊಸಪ್ಪು ಆ್ಯಡ್ ಮಾಡ್ಕೋತಿದ್ದೀನಿ. ತುಂಬ ಚೆನ್ನಾಗಾಗಿದೆ, ಚೆನ್ನಾಗೂ ಇದೆ. ನೀವು ಸುಧಾ ಟ್ರೈ ಮಾಡಿ. Thank you.